ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಂದು ಸ್ಪೆಷಲಿ ಹೆಣ್ಮಕ್ಳ ಜೀವನದ ಕುರಿತು ಆಗಿರುತ್ತೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಹಾಗಿದ್ರೆ ನಾವು ನೋಡಬಾರ್ದೇನಪ್ಪ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಸ್ನೇಹಿತರೆ, ನಾವು ನೀವು ಎಲ್ಲರೂ ಕೂಡ ನೋಡಲೇಬೇಕಾದಂಥ ವಿಡಿಯೋ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂತ ಅಂದರೆ ನಮ್ಮ ಮನೇಲೂ ನಿಮ್ಮ ಮನೇಲೂ ಹೆಣ್ಮಕ್ಳಿದಾರಲ್ವ, ಅವ್ರನ್ನ ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ, ಅವ್ರನ್ನ ಸುರಕ್ಷತೆಯಿಂದ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮೇಲೆ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇದ್ದೇ ಇರುತ್ತೆ. ಜೊತೆಗೆ ಎನಿ ಟೈಮ್ ನಾವು ಅವ್ರ ಜೊತೆಗಿದ್ದು ಕಾಪಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಪರವಾಗಿ ನಾನು ಈ ವಿಡಿಯೋ ಮುಖಾಂತರ ಎರಡು ಸಾಲುಗಳನ್ನು ನನ್ನ ನಮ್ಮ ಪ್ರೀತಿಯ ಅಕ್ಕ ತಂಗಿರಿಗೆ ನಾನು ಹೇಳೋದಕ್ಕೆ ತುಂಬಾ ಇಷ್ಟಪಡ್ತಿದ್ದೀನಿ. ಹೇಳೋದ್ರಲ್ಲಿ ತಪ್ಪು ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ. ಆದರೆ ನಾನು ಹೇಳೋ ಉದ್ದೇಶ ಏನಂದರೆ ನಿಮ್ಮ ಜೀವನ ಚೆನ್ನಾಗಿರಲಿ. ಯಾಕಂದರೆ ಎನಿ ಟೈಮ್ ನಾವು ನಿಮ್ಮ ಜೊತೆಗಿದ್ದು ಕಾಪಾಡ್ಕೊಳಕ್ಕಾಗಲ್ಲ, ಕೆಲವನ್ನ ನೀವೇ ತಿದ್ಕೋಬೇಕಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಕ್ಕ ತಂಗಿರಿಗೆ ಏನಾದ್ರು ಬೇಜಾರಾದರೆ ಕ್ಷಮೆ ಇರಲಿ, ಆದರೆ ನಿಮ್ಮ ಜೀವನ ಚೆನ್ನಾಗಿರಬೇಕು, ನೀವು ಜೀವನದಲ್ಲಿ ಖುಷಿ ಖುಷಿಯಾಗಿರ್ಬೇಕಂತ ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬ ಪ್ರತಿಯೊಬ್ಬ ಅಣ್ಣ ತಮ್ಮನೂ ಕೂಡ ಬಯಸೋದು ಇದನ್ನೇ ಆಗಿರುತ್ತೆ. ಹಾಗಾಗಿ ನಿಮ್ಮ ಅಣ್ಣನೋ ತಮ್ಮನೋ ಆಗಿ ನಾನು ಈ ಎರಡು ಸಾಲುಗಳನ್ನ ನಿಮಗೆ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಪ್ಪಿದರೆ ಕ್ಷಮೆ ಇರಲಿ, ಆದರೆ ನಿಮ್ಮ ಜೀವನ ಚೆನ್ನಾಗಿರಲಿ, ಇದು ನನ್ನ ಉದ್ದೇಶ ಅಷ್ಟೇ. ಸೊ ನಾನು ಹೇಳ್ತಿರೋದೇನೆಂದರೆ, ಯಾರೋ ನಿಮ್ಮನ್ನು ಅಂದ ಚಂದ ನೋಡಿ, ಅಥವಾ ನೀವು ಯಾವತ್ತೊಂದಿನ ರೆಡಿ ಆಗಿಬಿಟ್ಟಿರ್ತೀರ, ನಿಮ್ಮ ಅಂದನ ನೋಡಿ, ಹೋ ನೀನು ಚೆನ್ನಾಗಿ ಕಾಣಿಸ್ತಿದೀಯಾ, ನನಗೆ ನೀನು ಇಷ್ಟ ಆಗ್ಬಿಟ್ಟೆ, ಅಥವಾ ನಿಮ್ಮ ವಾಟ್ಸಪ್ ಡಿ ಪಿಗಳನ್ನ ನೋಡಿ, ಅಥವಾ ನೀವು ಸ್ಟೈಲಾಗಿ ಡ್ರೆಸ್ ಹಾಕಿರೋದನ್ನ ನೋಡಿ, ಅಥವಾ ನೀವು ಯಾವತ್ತೊಂದಿನ ಚೆನ್ನಾಗಿ ರೆಡಿಯಾಗಿ ಯಾವುದೋ ಮದುವೆ ಫಂಕ್ಷನ್ ಹೋಗಿರ್ತೀರಾ, ಅಥವಾ ಎಲ್ಲೋ ಹೋಗಿರ್ತೀರಾ, ಅಥವಾ ಫ್ರೆಂಡ್ಸ್ ಜೊತೆ ಎಲ್ಲೋ ಹೋಗಿರ್ತೀರಾ, ಆ ಟೈಮಲ್ಲಿ ಹೋಗಿ ನೀವು ನನಗೆ ಇಷ್ಟ ಆಗ್ಬಿಟ್ರಿ, ನಿಮ್ಮನ್ನ ನಾನು ಇಷ್ಟಪಡ್ತೀನಿ, ನಿಮ್ಮ ಮದುವೆ ಆಗಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವು ಇಷ್ಟ ಆಗ್ಬಿಟ್ರಿ, ನಿಮ್ಮನ್ನ ನಾನು ಮದ್ ನಿಮ್ಮನ್ನ ನಾನು ಇಷ್ಟಪಡ್ತಾ ಇದ್ದೀನಿ, ನೀವು ನನ್ನ ಮನಸ್ಸಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ದೀರಾ, ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂದ ತಕ್ಷಣ ಅಂಥ ಬಣ್ಣದ ಮಾತಿಗೆ ಮರಳಾಗಿ ನಿಮ್ಮ ಜೀವನವನ್ನು ದಯವಿಟ್ಟು ಕೂಡ ಹಾಳು ಮಾಡ್ಕೋಬೇಡಿ. ಯಾಕಂತ ಅಂದರೆ ಅದು ಪ್ರೀತಿಯಲ್ಲ, ಕೇವಲ ಆಕರ್ಷಣೆ. ನೀವು ಒಳ್ಳೆ ಬಟ್ಟೆ ಹಾಕ್ಕೊಂಡು ಚೆನ್ನಾಗಿ ರೆಡಿ ಆದ ತಕ್ಷಣ ಬಂದು ನಿಮಗೆ ಪ್ರಪೋಸ್ ಮಾಡಿ, ನೀನು ನನಗೆ ಇಷ್ಟ ಆಗ್ಬಿಟ್ಟೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆಯಾ, ಮುದ್ದಾಗಿ ಕಾಣಿಸ್ತಿದ್ಯಾ ಅಂದ ತಕ್ಷಣ ಅದು ಹೊಗಳಿಕೆ ಮಾತುಗಳಿಗೆ ನೀವು ಬೆರಗಾಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಯಾಕಂದರೆ ಅದು ಆಕರ್ಷಣೆ, ಪ್ರೀತಿ ಅಲ್ಲ, ಆಯಿತಾ? ನಿಜವಾದ ಪ್ರೀತಿ ಯಾವತ್ತೂ ಕೂಡ ನಿಮ್ಮ ಕಷ್ಟ ಸುಖದಲ್ಲೂ ಕೂಡ ಜೊತೆಗಿರುತ್ತೆ, ಅದು ನಿಜವಾದ ಪ್ರೀತಿ. ಇದು ನಿಜವಾದ ಪ್ರೀತಿ ಅಲ್ಲ. ನೀವು ಚೆನ್ನಾಗಿ ರೆಡಿ ಆದ ತಕ್ಷಣ ಹಾಗೆ ನೋಡಿದ್ರೆ ಗುಡಿಸಲಿಗಿಂತ ಮನೆ ಚೆನ್ನಾಗಿ ಕಾಣಿಸುತ್ತೆ, ಆಯಿತಾ? ಮನೆಗಿಂತ ಅರಮನೆ ಚೆನ್ನಾಗಿ ಕಾಣಿಸುತ್ತೆ, ಆಯಿತಾ? ಅರಮನೆಗಿಂತ ನಮ್ಮ ತಾಜ್ ಮಹಲ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಕಂಪೇರ್ ಮಾಡ್ಕೊತಾ ಕೂತ್ಕೊಂಬೇಡಿ. ಯಾಕಂದರೆ ಚೆನ್ನಾಗಿರೋದೆಲ್ಲ ಇಷ್ಟಪಡ್ತಾ ಇದ್ದಾರೆ ಅಂದ ತಕ್ಷಣ, ಈಗ ನೀವು ಹೋದ ತಕ್ಷಣ ಮತ್ತೊಬ್ರು ಇಷ್ಟ ಆಗ್ಬೋದು ಅವ್ರಿಗೆ. ಈಗ ನೀವು ಹೋದ ತಕ್ಷಣ ಮತ್ತೊಬ್ರು ಇಷ್ಟ ಆಗ್ಬೋದು, ಏನಂತಕ್ಕೆ ಬರ್ತಾರೆ? ಕಹಿ ಸತ್ಯಗಳು ಕಹಿಯಾಗಿರುತ್ತೆ. ನಾನು ಫಸ್ಟಿಂದ ಕೂಡ ಹೇಳ್ತೇನೆ, ಸತ್ಯಗಳು ಕಹಿಯಾಗಿರುತ್ತೆ. ನಿಮ್ಮನ್ನು ಚೆನ್ನಾಗಿದ್ದೀರಾ ಅಂತ ನೋಡಿ ಬಂದ್ಬಿಟ್ರು ಅಂದರೆ ಅವ್ರು ನಿಮಗೋಸ್ಕರ ಬಂದಿಲ್ಲ, ದೇಹಕ್ಕಾಗಿ ಬಂದಿದ್ದಾರೆ. ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ದೇಹಕ್ಕಾಗಿ ಬಂದಿದ್ದಾರೆ. ಅವ್ರಿಗೋಸ್ಕರ ನೀವು ಅವ್ರು ಚೆನ್ನಾಗಿ ಕಾಣಿಸ್ತಿದ್ದಾರ ಅಂತ ಹೇಳಿದ ತಕ್ಷಣ ನೀವು ನಿಮ್ಮ ಬರ್ತಾ ಬರ್ತಾ ಸಲಿಗೆ ಏನಾಗುತ್ತೆ, ಪ್ರೀತಿ ಅನ್ನೋ ಹೆಸರಲ್ಲಿ ಅದು ಸಲಿಗೆ ಎಲ್ಲೆಲ್ಲಿಗೋ ಹೋಗ್ಬಿಡುತ್ತೆ. ಆಮೇಲೆ ನೀವು ನಿಮ್ಮ ಮನೆಯವ್ರ ಜೊತೆ ಮಾತುಗಳು ಕಡಿಮೆ ಆಗುತ್ತೆ, ನಿಮ್ಮ ಮನೆಯವ್ರ ಜೊತೆ ವರ್ತನೆ ಕಡಿಮೆ ಆಗುತ್ತೆ. ಯಾಕೆ ನಿಮ್ಮ ಸಂಸಾರದಲ್ಲಿ ಮೂರನೇ ವ್ಯಕ್ತಿನ ಬಿಟ್ಕೋಬೇಕು? ಅಂದ ಚಂದ ನೋಡಿ ಇಷ್ಟಪಡೋರೆಲ್ಲ ದೇಹಕ್ಕಾಗಿ ಬರೋರ್ನೆಲ್ಲ ನೀವು ನಿಮ್ಮ ಸಂಸಾರದಲ್ಲಿ ಬಿಟ್ಕೊಂಡು ನಿಮ್ಮ ಸಂಸಾರನ ಯಾಕೆ ಹಾಳು ಮಾಡ್ಕೋಬೇಕು? ಚೆನ್ನಾಗಿದೆ ಅಲ್ವಾ ಸಂಸಾರ, ಕರೆಕ್ಟ್ ಅಲ್ವಾ? ಎಷ್ಟೋ ಜನ್ಮ ಎಷ್ಟೋ ಜನ ಹೆಣ್ಮಕ್ಳ ಜೀವನ ಈ ಒಂದು ಕಾರಣದಿಂದ ಹಾಳಾಗ್ತಿದೆ. ಯಾವುದೋ ವಾಟ್ಸಪ್ ಡಿ ಪಿ ನೋಡಿ, ಇನ್ಸ್ಟಾಗ್ರಾಮ್ ಡಿ ಪಿ ನೋಡಿ, ಅಥವಾ ನೀವು ಚೆನ್ನಾಗಿ ರೆಡಿಯಾಗಿದ್ದೀರಾ ನೋಡಿ, ನೀವು ಅಲಂಕಾರ ಮಾಡ್ಕೊಂಡಿರೋದು ನೋಡಿ ಬಂದ್ಬಿಟ್ಟು ನಿಮ್ಗೆ ಪ್ರಪೋಸ್ ಮಾಡಿದ ತಕ್ಷಣ ಅವರು ನಿಜವಾಗ್ಲೂ ನಿಮ್ಮನ್ನು ಇಷ್ಟಪಡ್ತಿದ್ದಾರೆ ಅಂತ ನೀವು ಹೆಂಗೆ ಅನ್ಕೊತೀರೇನಪ್ಪ, ನನಗಂತೂ ಗೊತ್ತಾಗ್ತಿಲ್ಲ, ಆಯಿತಾ? ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡೋರು ನಿಮ್ಮ ಕಷ್ಟ ಸುಖದಲ್ಲೂ ಕೂಡ ಜೊತೆಗಿರ್ತಾರೆ, ಆಯಿತಾ? ನೀವೆಂಥ ಕಷ್ಟದಲ್ಲಿದ್ದರೂ ಕೂಡ ನಿಮ್ಮ ಜೊತೆಗಿರ್ತಾರೆ. ಅದೇನಾಗುತ್ತೆ, ಕ ಬರೀ ದೇಹಕ್ಕೆ ದೇಹ ಸುಖಕ್ಕೆ ಮುಗಿಯೋದಿಲ್ಲ ಅದು. ಆಮೇಲೆ ನಿಮ್ಮಿಂದ ದುಡ್ಡು ಕಳ್ಕೊತೀರಾ ನೀವು. ಕೆಲವರಲ್ಲಿ ನಡೀತಾ ಇದೆ ಸ್ನೇಹಿತರೆ, ಅದು ಕೆಲವರಲ್ಲಿ ನಡೀತಾ ಇದೆ. ಯಾಕಂದರೆ ನಮ್ಮ ನಿಮ್ಮ ಮೇಲೆ ಜವಾಬ್ದಾರಿ ಇದೆ, ನಮ್ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳ್ಳೇಬೇಕು. ನಿಮ್ಮ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಹೇಳಿದ್ರಲ್ಲಿ ತಪ್ಪು ಅನಿಸಿದರೆ ಕ್ಷಮೆ ಇರಲಿ. ಆದರೆ ನಾನು ಹೇಳೋದೇನಂತಂದರೆ ನಮ್ಮ ಅಕ್ಕ ತಂಗಿಯರ ಜೀವನ ಚೆನ್ನಾಗಿರ್ಬೇಕಲ್ವಾ ಎಲ್ಲರೂ. ಈಗ ನಿಮ್ಮ ಮನೆ ಹೆಣ್ಮಕ್ಳು ಬೇರೆ ಅಲ್ಲ, ನಮ್ಮ ಮನೆ ಹೆಣ್ಮಕ್ಳು ಬೇರೆ ಅಲ್ಲ. ಆ ಉದ್ದೇಶದಿಂದ ನಾನು ವಿಡಿಯೋ ಮಾಡ್ತಾ ಇರೋದು. ಎಲ್ಲರೂ ಕೂಡ ಕಾಪಾಡ್ಕೋಬೇಕು. ಕೆಲವು ಸಲ ನೀವು ಕೆಲವು ಸಲ ನಾವೆಲ್ಲರೂ ಕೂಡ ಹಿಂದೆ ಬಿದ್ದು ಕಾಪಾಡ್ಕೊಳಕ್ಕೆ ಆಗೋದಿಲ್ಲ ಅಲ್ವಾ? ಈ ಥರ ಒಂದು ಮೈಂಡ್ಸೆಟ್ ಎಲ್ಲರಲ್ಲೂ ಬಂದರೆ ಪ್ರಪಂಚ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಯಾಕಂತ ಅಂದರೆ ಬಣ್ಣದ ಮಾತುಗಳಿಗೆ ಮರಳಾಗಿ ಜೊತೆಗಿದ್ದು ಕೆಲವರು ಕೆಲವರು ಹೆಣ್ಮಕ್ಳು ಹೆಂಗಾಗ್ಬಿಟ್ಟಿದೆ ಅಂದರೆ ಗಂಡನಿಗೆ ಮೋಸ ಮಾಡ್ತಾ ಇದ್ದಾರೆ, ಜೊತೆಗಿರೋ ಗಂಡನಿಗೂ ಕೂಡ ಮೋಸ ಮಾಡ್ತಾ ಇದ್ದಾರೆ. ಕೆಲವು ಗಂಡ್ಮಕ್ಳು ಕೂಡ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೂ ಕೂಡ ಅತಿ ಹೆಚ್ಚು ಹೆಣ್ಣು ಮಕ್ಕಳ ಜೀವನ ಹಾಳಾಗ್ತಿರೋದು ಇದರಿಂದ. ಚೆನ್ನಾಗಿ ಒಂದು ಸ್ಟೇಟಸ್ ಹಾಕಿದ ತಕ್ಷಣ ಅಯ್ಯೋ ನೀನು ಸಖತ್ತಾಗಿ ಕಾಣಿಸ್ತಿದ್ಯಾ, ನೀನು ನನಗೆ ಇಷ್ಟ ಆಗ್ಬಿಟ್ಟೆ ಅಂತ ಬಂದ್ಬಿಟ್ಟ ತಕ್ಷಣ ನೀವು ನಾನು ಸಖತ್ತಾಗಿದ್ದೀನಿ, ನಾನು ಎಷ್ಟು ಚೆನ್ನಾಗಿದ್ದೀನಿ. ಇನ್ನೂ ಕೆಲವರು ಸಂಸಾರ ಹೆಂಗೆ ಹಾಳಾಗ್ತಿದೆ, ಇನ್ನೊಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಯ್ಯೋ ಏನು ಜೋಡಿ ನಿಮ್ಮದು, ಗಂಡ ನೋಡಿದರೆ ಹಂಗಿದ್ದಾನೆ, ನೀನು ಇಷ್ಟು ಚೆನ್ನಾಗಿದೀಯಾ, ಗಂಡ ನೋಡಿದರೆ ಹಂಗಿದ್ದಾನೆ, ನೀನು ಇಷ್ಟು ಚೆನ್ನಾಗಿದೀಯ, ಅವ್ನು ಹೆಂಗೆ ಮದುವೆ ಆದೆ? ಫ್ರೆಂಡ್ ಸರ್ಕಲಲ್ಲಿ ಕೇಳೋದಿದ್ದು, ಅವ್ನು ಹೆಂಗೆ ಮದುವೆ ಆಗ್ಬಿಟ್ಟೆ ನೀನು? ಅಲ್ಲಿ ಏನಾಗುತ್ತೆ, ಸಂಸಾರ ಹಾಳಾಗತ್ತೆ. ಯಾಕೆ ಇದನ್ನು ಮಾಡ್ತೀರಾ? ಮತ್ತೊಬ್ಬರ ಸಂಸಾರನ ಒಡೆಯೋ ಕೆಲಸ ಯಾಕೆ ಮಾಡ್ತೀರಾ? ಮದುವೆ ಆಗೋರ ಚೆನ್ನಾಗಿರಲಿ ಅಂತ, ಸಾಧ್ಯವಾದರೆ ಚೆನ್ನಾಗಿರಲಿ ಅಂತ ಪ್ರೀತಿಯಿಂದ ಎರಡು ಮಾತುಗಳನ್ನ ಹೇಳಿ. ಒಂದು ರೂಪಾಯಿ ಕೂಡ ಹೋಗಲ್ಲ, ಮುತ್ತು ಉದ್ರಲ್ಲ, ಆಯಿತಾ? ಒಂದು ರೂಪಾಯಿ ಕೂಡ ಖರ್ಚಾಗಲ್ಲ, ಚೆನ್ನಾಗಿರಲಿ ಅಂತ ಬಯಸಿ. ಆಗ ನಾವು ನಮ್ಮ ಕುಟುಂಬ, ನಮ್ಮ ಅಕ್ಕ ತಂಗಿಯರು ಕೂಡ ಚೆನ್ನಾಗಿರ್ತಾರೆ. ಅದನ್ನ ಬಿಟ್ಟು ನೀವು ಏನೇ ಅವನ್ನ ಮದುವೆ ಆಗ್ಬಿಟ್ಟೆ ಹೆಂಗಿದಾನೆ ನೋಡೋನು ಅಂದರೆ ಅಲ್ಲಿ ಏನಾಗುತ್ತಂದರೆ ಒಂದು ಹೆಣ್ಣಿಗೆ ಅಯ್ಯೋ ನಾನು ತುಂಬ ಚೆನ್ನಾಗಿದ್ದೀನಿ ಅನ್ನೋದು ಬರೋಕ್ಕೆ ಶುರುವಾಗುತ್ತೆ. ಅದರಿಂದ ಸಂಸಾರ ಹಾಳಾಗುತ್ತೆ. ಅವನೇನು ಮಾಡ್ಬೇಕು ಅವಾಗ? ಗಂಡು ಮಕ್ಳದ್ದು ಕೂಡ ಹಾಗೆ ಆಗಿದೆ. ಅವಳನ್ನ ಯಾಕೋ ಮದುವೆ ಆದೆ, ನೀನು ಚೆನ್ನಾಗಿದೆಯಲ್ಲ ಅಂತ ಲೇಡೀಸ್ ಫ್ರೆಂಡ್ಸ್ ಹೇಳೋದಿದ್ದು ಅವನಿಗೆ, ಅವಳನ್ನ ಯಾಕೋ ಮದುವೆ ಆದೆ, ನೀನು ಚೆನ್ನಾಗಿದೆಯಲ್ಲ ಅಂತ. ಇಲ್ಲಿಂದ ಸಂಸಾರ ಹಾಳಾಗುತ್ತೆ. ಯಾರು ಹೆಚ್ಚಲ್ಲ, ಯಾರು ಕಮ್ಮಿ ಅಲ್ಲ ಇಲ್ಲಿ. ಆದರೆ ನಾನು ಹೇಳೋದೇನಂತ ಅಂದರೆ ಮತ್ತೊಬ್ಬರನ್ನ ಸಂಸಾರ ಮತ್ತೊಬ್ಬರ ಸಂಸಾರನ ಹಾಳು ಮಾಡೋ ಕೆಲಸ ಬೇಡ.
ಅಲ್ಲಿ ಹಾಳು ಮಾಡಿದ ತಕ್ಷಣ ನಾವೇನು ಸಾಧಿಸೋದಿಲ್ಲ, ಇಲ್ಲಿ ನಾವೇನು ಸಾಧಿಸೋದಂತೂ ಇಲ್ಲವೇ ಇಲ್ಲ. ಅಲ್ಲಿ ಒಬ್ಬರ ಸಂಸಾರ ನಾವು ಹಾಳು ಮಾಡಿದೀವಿ ಅಂತಂದರೆ ನಮ್ಮನೆ ಕೂಡ ಹಾಳಾಗುತ್ತೆ, ಅರ್ಥ ಹಾಳಾಗುತ್ತೆ ಅಂತ ಅರ್ಥ. ಇದನ್ನು ಬರೆದಿಟ್ಕೊಂಬಿಡಿ, ಆಯಿತಾ? ಆ ಭಗವಂತ ಏನು ಹೇಳೋರಂದರೆ, ನೀವು ನೀನು ಏನು ಕೊಡ್ತೀಯೋ ಅದು ನಿನಗೆ ವಾಪಸ್ ಸಿಗುತ್ತೆ. ನೀನೇನು ಕೊಡ್ತೀಯೋ ಇವತ್ತು ವಾಪಸ್ ಸಿಗುತ್ತೆ. ಜೀವನ ಅನ್ನೋದು ಕನ್ನಡಿ ಇದ್ದಂಗೆ, ಆಯಿತಾ? ನೀವೇನು ಕೊಡ್ತೀರೋ ಅದೇ ನಿಮ್ಗೆ ವಾಪಸ್ ಸಿಗುತ್ತೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಕುಟುಂಬವೂ ಕೂಡ ಚೆನ್ನಾಗಿರ್ಬೇಕಲ್ವಾ ಅನ್ನೋ ಒಂದು ಮಾತಿಂದ ಆ ಸಂಸಾರ ಹಾಳಾಗುತ್ತಂದರೆ ಯಾಕೆ ಮಾತಾಡಬೇಕು? ನನ್ನ ಪ್ರಕಾರ ಯಾಕೆ ನಾವು ಅದನ್ನು ಮಾತಾಡಬೇಕಂತ ನನ್ನ ಅಭಿಪ್ರಾಯ. ನಾನು ಹೇಳೋದ್ರಲ್ಲಿ ತಪ್ಪುಗಳಿದ್ರೆ ಕ್ಷಮೆ ಇರಲಿ, ಆದರೆ ನಾನು ಹೇಳೋದು ಒಂದೇ ಮಾತು, ಮತ್ತೊಬ್ಬ ಸಂಸಾರ ಚೆನ್ನಾಗಿರಲಿ, ಯಾಕೆ ಹಾಳು ಮಾಡಬೇಕು? ಗೊತ್ತಿದ್ದು ಮಾಡ್ತೀವೋ ಗೊತ್ತಿಲ್ಲದೆ ಮಾಡ್ತೀವೋ ನನಗೆ ಗೊತ್ತಿಲ್ಲ, ಆದರೆ ಒಂದು ಹೇಳ್ತೀನಿ, ಸಾಧ್ಯವಾದರೆ ಒಬ್ರಿಗೆ ಒಳ್ಳೇದನ್ನೇ ಬಯಸೋಣ. ನಮ್ಮ ಸಂಸಾರ, ನಮ್ಮ ತಂದೆ ತಾಯಿಗಳು, ನಾವುಗಳು ಚೆನ್ನಾಗಿರ್ತೀವಿ. ನಿಮ್ಗೆಲ್ರಿಗೂ ಕೂಡ ಬುದ್ಧಿ ಹೇಳೋಷ್ಟು ದೊಡ್ಡೋನಂತೂ ನಾನಲ್ಲ, ಆದರೆ ನನಗೆ ತಿಳುವಳಿಕೆ ಇರುವಷ್ಟು ಎರಡು ಸಾಲುಗಳನ್ನು ನಾನು ರಿಕ್ವೆಸ್ಟ್ ಮುಖಾಂತರ ಹೇಳ್ಕೊತಿರೋದು ಅಷ್ಟೇ. ನಾನು ಯಾರಿಗೂ ಕೂಡ ಬುದ್ಧಿ ಹೇಳೋಷ್ಟು ದೊಡ್ಡೋನಂತೂ ಸತ್ಯವಾಗ್ಲೂ ಅಲ್ಲ, ರಿಕ್ವೆಸ್ಟ್ ಮುಖಾಂತರ ಹೇಳ್ಕೊತಿರೋದು. ಯಾಕಂತ ಅಂದರೆ ನಮ್ಮನೇಲೂ ತಂದೆ ತಾಯಿಗಳಿದ್ದಾರೆ ಅಲ್ವಾ, ನಮ್ಮನೇಲೂ ಅಕ್ಕ ತಂಗಿರಿದ್ದಾರೆ. ನಾವು ಒಬ್ಬರು ಸಂಸಾರ ಹಾಳು ಮಾಡಿದ್ರೆ ನಮ್ಮ ಸಂಸಾರ ಇನ್ನೊಬ್ರು ಹಾಳು ಮಾಡ್ತಾರೆ ಅಷ್ಟೇ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇರೋದು. ಹೆಣ್ಮಕ್ಳಿಗೂ ಕೂಡ ಸ್ಪೆಷಲಿ ಹೇಳ್ತಾ ಇದ್ದೀನಿ, ಯಾರೋ ನಿಮಗೆ ಅಂದ ಚಂದ ನೋಡಿ ಬರೋರಿಗೆಲ್ಲ ನಿಜವಾದ ಪ್ರೀತಿ ಅಂತ ನೀವು ಶರಣಾಗಿ ನಿಮ್ಮನ್ನು ಆನಂದವಾಗಿ ನೋಡ್ಕೊಳ್ಳೋರನ್ನ ಯಾವತ್ತೂ ಕೂಡ ಕಳ್ಕೊಬೇಡಿ, ಆಯಿತಾ? ಆಕರ್ಷಣೆ ಅನ್ನೋದು ಕೇವಲ ದೇಹ ಸುಖಕ್ಕಾಗಿ ಬರುತ್ತೆ. ಪ್ರೀತಿ ಅನ್ನೋದಿದೆಯಲ್ಲ, ಕಷ್ಟ ಸುಖದಲ್ಲೂ ಕೂಡ ಜೊತೆಗಿರೋದು ನಿಜವಾದ ಪ್ರೀತಿ. ಯಾರು ನಿಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಂಡವ್ರೋ ಅದನ್ನು ಅರ್ಥ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಬಂದ ತಕ್ಷಣ ಅಯ್ಯೋ ನೀನು ತುಂಬ ಒಳ್ಳೆಯವಳು, ನೀನು ಚೆನ್ನಾಗಿ ಮಾತಾಡ್ತೀಯ ಅಂದ ತಕ್ಷಣ ಬೆರಗಾಗಿ ಇವ್ರು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಬಿಟ್ಟವ್ರೆ ಅಂತ ನೀವು ಅಷ್ಟು ತಿಳುವಳಿಕೆ ಇಲ್ದಿರೋಷ್ಟು ಮೂರ್ಖರಂತೂ ಆಗಬೇಡಿ, ಆಯಿತಾ? ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರ ನಿಮ್ಮನ್ನೇ ನಂಬಿರೋ ಗಂಡನಿಗೆ ಮೋಸ ಮಾಡಬೇಡಿ, ನಿಮ್ಮನ್ನೇ ನಂಬಿರೋ ತಂದೆ ತಾಯಿಗಳಿಗೆ ಮೋಸ ಮಾಡಬೇಡಿ. ನೀವು ಇದನ್ನು ತಲೆಯಲ್ಲಿ ಇಟ್ಕೊಂಡು ಹೋದರೆ ನಿಮ್ಮನ್ನು ಕಾಯೋ ಕೆಲಸ ಯಾವ ಅಣ್ಣ ತಮ್ಮಂದಿರಿಗೂ ಕೂಡ ಬರೋದಿಲ್ಲ. ಯಾಕಂದರೆ ನೀವು ಸೆಕ್ಯೂರ್ ಆಗಿರ್ತೀರ, ನೀವು ಸೇಫ್ ಆಗಿರ್ತೀರ, ನಮಗೂ ಕೂಡ ಖುಷಿ. ನೀವು ಖುಷಿಯಾಗಿರ್ಬೇಕಂತ ತಾನೇ ನಾವು ಕೆಲವು ಸಲ ಬೈದು ಬುದ್ಧಿ ಹೇಳೋದು. ಬೇರೆ ಏನಿದೆ ನಮಗೆ? ಯಾಕೆ ನಮ್ಗೆ ಜವಾಬ್ದಾರಿಗಳಿಲ್ವಾ? ಅಪ್ಪನಿಗೆ ಮನೇಲಿ ಪ್ರತಿ ತಂದೆಗೂ ಕೂಡ ತನ್ನ ಮಗಳನ್ನ ಮದುವೆ ಮಾಡೋದು ಜವಾಬ್ದಾರಿ ಆದರೆ, ಅವಳ ಅಕ್ಕ ತಂಗಿನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಪ್ರತಿಯೊಬ್ಬ ಅಣ್ಣ ತಮ್ಮನಿಗೂ ಕೂಡ ಇದ್ದೇ ಇರುತ್ತೆ. ಅವಳು ಮದುವೆಯಾಗಿ ಹೋಗೋವರೆಗೂ ಕೂಡ, ಹೋದ್ಮೇಲೆ ಕೂಡ ಪ್ರತಿಯೊಬ್ಬ ಅಣ್ಣನಿಗೂ ಕೂಡ ಇರುವಂಥ ಜವಾಬ್ದಾರಿ ಇದಾಗಿರುತ್ತೆ. ಸೊ ಹಾಗಾಗಿ ಎರಡು ಸಾಲುಗಳನ್ನು ಹೇಳಬೇಕಂತ ಅನ್ನಿಸ್ತು. ಇನ್ನೂ ಹೇಳ್ತಾ ಹೋದರೆ ದೊಡ್ಡದಾಗುತ್ತೆ ವಿಡಿಯೋ, ಬೇಡ, ಇಷ್ಟಕ್ಕೆ ಮುಗಿಸ್ತೀನಿ. ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ. ಎಲ್ಲರ ಜೀವನ ಕೂಡ ಚೆನ್ನಾಗಿರಲಿ, ನಮ್ಮ ಜೀವನ, ನಮ್ಮ ಸರಿ ತಪ್ಪುಗಳನ್ನ ನಾವು ತಿದ್ಕೊಳ್ಳೋಣ. ಬೇರೆಯವ್ರು ಬಂದು ನಮಗೆ ಬುದ್ಧಿ ಹೇಳೋಷ್ಟು ನಾವು ಇಟ್ಕೊಳೋದು ಬೇಡ, ಆಯಿತಾ? ನಿಮ್ಮ ಮನೆ ಮಗನಾಗಿ ಈ ಎರಡು ಸಾಲುಗಳನ್ನ ನಾನು ಹೇಳಬೇಕಂತ ಅನ್ನಿಸ್ತು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಕ್ಷಮೆನ ಕೇಳಿಬಿಟ್ಟಿದ್ದೀನಿ ಆಲ್ರೆಡಿ. ಆದರೆ ನಿಮ್ಮ ಜೀವನ ಚೆನ್ನಾಗಿರಲಿ, ಇದು ನಾನು ನನ್ನ ಮನಸಾರ ಬಯಸ್ತಾ ಇದ್ದೀನಿ. ನಿಮ್ಮ ಜೀವನ ಚೆನ್ನಾಗಿರಲಿ, ನಿಮ್ಮ ಕನಸುಗಳೇನಿದೆ ಅದೆಲ್ಲ ದೇವರು ಈಡೇರಿಸಲಿ. ಆದರೆ ನಿಮ್ಮ ಜೀವನ ಚೆನ್ನಾಗಿರಲಿ, ಸೇಫಾಗಿರಿ, ನಗ್ನಗ್ತಾ ಇರಿ, ನಗಿಸ್ತಾ ಇರಿ, ಒಳ್ಳೇದಾಗಲಿ. Thank you.